ಸರ್ವ ಸೃಷ್ಟಿಯ ಭಾರ ಹೊರುತ್ತಿರುವ ಭೂತಾಯಿ ಸೊನ್ನೆಯ ಚಿಹ್ನೆಯ ಹೋಲುತ್ತಾಳೆ. ಜಗನ್ನೇತ್ರ ಕಾಣುವುದು ಗುಂಡಗೆ. ಸಪ್ತಗ್ರಹಗಳಿಗೂ ಸೊನ್ನೆಯ ಸಂಬಂಧ ಉಂಟು. ಹಿಂದೆ ಇದ್ದಾಗ ಬೆಲೆ ಕಳೆದುಕೊಂಡ ಸೊನ್ನೆ ಮುಂದೆ ಬಂದರೆ ಮೌಲ್ಯ ಹೆಚ್ಚಾಗಿ ತಡೆಯರು ಯಾರು? ಸೊನ್ನೆ ಇಲ್ಲದೆ ಗಣಿತಕ್ಕೆ ಬೆಲೆ ಇಲ್ಲ. ಸೊನ್ನೆ ಸೇರಿಸದಿದ್ದರೆ ಪದಗಳ ಅರ್ಥ ಗೊತ್ತಾಗುವುದಿಲ್ಲ. ಓ ಎಂದು ಒಂಟಿಯಾಗಿದ್ದು ಅಕ್ಷರ ಸೊನ್ನೆ ಸೇರಿಸಿಕೊಂಡು ಓಂ ಆಯಿತು. ಕದ ಕಂದನಾದರೆ ನದಿ ನಂದಿ ಆಯಿತು. ಇದು ಇಂದು ಆದರೆ ಕಸ ಕಂಸವಾಯಿತು. ವಶ ವಂಶವಾದರೆ ಚಿತೆ ಚಿಂತೆಯಾಯಿತು. ಹಸ ಹಂಸವಾದರೆ ಶಕೆ ಶಂಕೆಯಾಯಿತು. ಮದದ ಮದ್ಯ ಸೇರಿ ಮಂದವಾಯಿತು. ಸೊನ್ನೆ ಇರುವುದಕ್ಕೂ ಇಲ್ಲದಿರುವುದಕ್ಕೂ ಆಕಾಶ ಭೂಮಿಯಷ್ಟು ಅಂತರ ಉಂಟು. ಸೊನ್ನೆ ಶೂನ್ಯ ಎಂಬ ಅರ್ಥಕ್ಕೆ ಸಮನಾದರೂ ಸೊನ್ನೆಗೆ ಸರಿಸಾಟಿ ಇಲ್ಲ, ಅನ್ಯ ಚಿಹ್ನೆ ಇಲ್ಲ. ಅಕ್ಷರವೆಂದು ಸಂಬೋಧನೆ ಮಾಡದಿದ್ದರೂ ಅದ್ಭುತ ಸ್ನೇಹ ಉಂಟು ಅಕ್ಷರ ಮತ್ತು ಅಂಕಿಗಳಿಗೆ. ಜಗತ್ತು ಸೊನ್ನೆ ನಿನ್ನ ಮಿತ್ರರು. ಸೊನ್ನೆ ನಿನ್ನ ವರ್ಣನೆ ತುಂಬ ಇಷ್ಟ. ಸೊನ್ನೆ ಬದುಕಿನಲ್ಲಿ ಅಳವಡಿಸಬೇಕು ನಿನ್ನ ಗಣನೆ.